ಸ್ನೇಹಿತರೆ ನಮಸ್ಕಾರ, ಚರಿತ್ರೆ ಪ್ಲಸ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಬಾಂಗ್ಲಾದೇಶದಲ್ಲಿ ಯಾವೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ ಅನ್ನೋದು ನಿಮ್ಗೆ ಗೊತ್ತಿರಬಹುದು. ಬಾಂಗ್ಲಾದೇಶದ ಪ್ರಧಾನಿಯಾಗಿದ್ದಂಥ ಶೇಖ್ ಹಸೀನಾ ಅವರು ಭಾರತಕ್ಕೆ ಬಂದಿದ್ದಾರೆ, ಭಾರತದ ಆಶ್ರಯದಲ್ಲಿದ್ದಾರೆ. ಇಲ್ಲಿಂದ ಅವರು ಲಂಡನ್ಗೆ ಹೋಗುವಂತ ಪ್ರಯತ್ನವನ್ನ ಮಾಡಿದ್ರು. ಲಂಡನ್ನಲ್ಲಿ ಅವರ ಸಹೋದರಿ ಇದ್ದಾರೆ, ಜೊತೆಗೆ ಮಗ ಕೂಡ ಇರೋದು. ಹೀಗಾಗಿ ಲಂಡನ್ನಲ್ಲಿ ರಾಜಾಶ್ರಯ ಸಿಗುತ್ತೆ ಅನ್ನುವಂಥ ಆಶಾವಾದದಲ್ಲಿ ಶೇಖ್ ಹಸೀನಾ ಇದ್ರು. ಆದರೆ ಸದ್ಯಕ್ಕೆ ಬ್ರಿಟನ್ ಸರ್ಕಾರ ನಿಮಗೆ ರಾಜಾಶ್ರಯ ಕೊಡೋದಕ್ಕಾಗೋದಿಲ್ಲ, ಯಾವ ದೇಶಕ್ಕೆ ಮೊದಲು ಹೋಗಿದ್ದೀರೋ ಅಲ್ಲೇ ಉಳಿದುಕೊಳ್ಳೋದಕ್ಕೆ ಪ್ರಯತ್ನ ಪಡಿ ಅಂತ ಬ್ರಿಟನ್ನ ಸರ್ಕಾರ ಹೇಳಿದೆ. ಹೀಗಾಗಿ ಸದ್ಯದ ಮಟ್ಟಿಗೆ ಶೇಖ್ ಹಸೀನಾ ಅವರು ಭಾರತದ ಆಶ್ರಯದಲ್ಲಿದ್ದಾರೆ. 1975ರ ಸಂದರ್ಭದಲ್ಲೂ ಕೂಡ 6 ವರ್ಷಗಳ ಕಾಲ ಅವರಿಗೆ ಆಶ್ರಯ ನೀಡಿತ್ತು ಭಾರತ. ಈಗ ಮತ್ತೊಮ್ಮೆ ಬಾಂಗ್ಲಾದೇಶದ ಮಾಜಿ ಪ್ರಧಾನಿ ಭಾರತದ ಆಶ್ರಯದಲ್ಲಿದ್ದಾರೆ. ಒಂದು ವರ್ಷದ ಹಿಂದೆ ಏನೆಲ್ಲ ಬೆಳವಣಿಗೆ ಆಗಿತ್ತು ಅಂತ ನಾವು ಸ್ವಲ್ಪ ಹಿಂದಕ್ಕೆ ಹೋಗಿ ನೋಡಬೇಕು. ತುಂಬ ಜನ ಮಾತನಾಡಿದ್ರು, ಭಾರತಕ್ಕಿಂತ ಒಂದು ಹೆಜ್ಜೆ ಮುಂದೆ ಬೆಳೀತಾ ಇದೆ ಬಾಂಗ್ಲಾದೇಶ, ಹ್ಯಾಪಿನೆಸ್ ಇಂಡೆಕ್ಸ್ನಲ್ಲಿ ಭಾರತಕ್ಕಿಂತಲೂ ದೊಡ್ಡ ಸ್ಥಾನದಲ್ಲಿದೆ ಬಾಂಗ್ಲಾದೇಶ, ಬಾಂಗ್ಲಾದೇಶದ ಬೆಳವಣಿಗೆಯನ್ನು ನೋಡಿ ಭಾರತ ಕಲಿಬೇಕು, ಹಾಗೆ ಹೀಗೆ ಅಂತ ಕತೆ ಹೇಳಿದವರಲ್ಲಿ ತುಂಬ ಜನ ಇದ್ದಾರೆ. ಹೌದು, ಬೆಳವಣಿಗೆ ಕೂಡ ಆಗ್ತಾ ಇತ್ತು ಬಾಂಗ್ಲಾದೇಶ, ಭಾರತಕ್ಕಿಂತ ಸ್ವಲ್ಪ ಒಂದು ಹೆಜ್ಜೆ ಮುಂದೆ ಕೂಡ ಹೋಗ್ತಾ ಇತ್ತು. ಆದರೆ ಆ ಬೆಳವಣಿಗೆಯನ್ನು ಸಹಿಸೋದಕ್ಕೆ, ಜೊತೆಗೆ ಭಾರತದ ನಡುವಿನ ಬಾಂಗ್ಲಾದ ಸಂಬಂಧವನ್ನು ಸಹಿಸೋದಕ್ಕೆ ಕೆಲವು ಶಕ್ತಿಗಳಿಗೆ ಆಗಲೇ ಇಲ್ಲ. ಅದರಲ್ಲೂ ಪ್ರಮುಖವಾಗಿ ಪಾಕಿಸ್ತಾನಕ್ಕೆ ಇದನ್ನು ನೋಡ್ಕೊಂಡು ಸುಮ್ಮನೆ ಇರೋದಕ್ಕಾಗಲೇ ಇಲ್ಲ. ಇವತ್ತು ಬಾಂಗ್ಲಾದಲ್ಲಿ ದೊಡ್ಡ ಮಟ್ಟದ ಹೋರಾಟ ಆಗ್ತಾ ಇದೆ, ಹಿಂಸೆ ಆಗ್ತಾ ಇದೆಯಲ್ಲ, ಅದರ ಹಿಂದಿನ ಪ್ರಮುಖ ಕೈವಾಡ ಪಾಕಿಸ್ತಾನ. ಅಂಥದ್ದೊಂದು ಮಾಹಿತಿ ಈಗ ಹೊರಬಿದ್ದಿದೆ. ಬಾಂಗ್ಲಾದಲ್ಲಿ ಬೇಕು ಬೇಕಂತಲೇ ವಿದ್ಯಾರ್ಥಿಗಳನ್ನು ಪ್ರಚೋದನೆ ಮಾಡಿ ದೊಡ್ಡ ಮಟ್ಟದ ಪ್ಲಾನಿಂಗ್ ಮಾಡಿ ಬಾಂಗ್ಲಾಗೆ ಬೆಂಕಿ ಹಚ್ಚಿದ್ದು ಬೇರ್ಯಾರು ಅಲ್ಲ, ಪಾಕಿಸ್ತಾನ ಅನ್ನುವಂಥ ವಿಚಾರಗಳು ಈಗ ಬಹಿರಂಗವಾಗ್ತಾ ಇದೆ. ಪಾಕಿಸ್ತಾನದ ಪರಿಸ್ಥಿತಿ ಹೇಗಿದೆ ಅನ್ನೋದು ನಿಮ್ಗೆ ಗೊತ್ತು. ಅದು ಭಿಕ್ಷೆ ಬೇಡ್ತಾ ಇದೆ. ಪಾಕಿಸ್ತಾನದ ಅಧ್ಯಕ್ಷರು ಎಲ್ಲೆಲ್ಲ ಹೋಗ್ತಾರೋ ಒಂದು ಭಿಕ್ಷೆಯ ಪಾತ್ರೆ ಹಿಡ್ಕೊಂಡು ಹೋಗ್ತಾರೆ, ನಮಗೆ ಸಹಾಯ ಮಾಡಿ, ಮೂರೊತ್ತಿನ ಊಟಕ್ಕೆ ಗತಿ ಇಲ್ಲ, ಹಾಗೆ ಹೀಗೆ ಅಂತ ಭಿಕ್ಷೆ ಹೋದಲ್ಲೆಲ್ಲ ಭಿಕ್ಷೆ ಬೇಡುವಂತ ಪಾಕಿಸ್ತಾನ. ಉಳಿದ ದೇಶಗಳು ಬೆಳವಣಿಗೆ ಆದರೆ ತಮ್ಮ ದೇಶ ಹೇಗೂ ಬೆಳವಣಿಗೆ ಮಾಡೋದಿಲ್ಲ. ಉಳಿದ ದೇಶಗಳು ಭಾರತದೊಂದಿಗೆ ಉತ್ತಮ ಸಂಬಂಧವನ್ನ ಬೆಳೆಸುವಂತ ಪ್ರಯತ್ನ ಮಾಡಿದರೆ ಅದನ್ನ ತಡೆದುಕೊಳ್ಳೋದಕ್ಕೆ ಕೂಡ ಪಾಕಿಸ್ತಾನಕ್ಕಾಗೋದಿಲ್ಲ. ಹೇಗಾದರೂ ಮಾಡಿ ಬಾಂಗ್ಲಾವನ್ನ ಒಡಿಬೇಕು, ಭಾರತದೊಂದಿಗಿನ ಸಂಬಂಧವನ್ನ ಮುರಿಬೇಕು. ಆ ಸಂಬಂಧ ಮುರಿಬೇಕು ಅಂದರೆ ಪ್ರಧಾನಿ ಪಟ್ಟದಲ್ಲಿರುವಂಥ ಶೇಖ್ ಹಸೀನಾ ಅವರನ್ನ ಕೆಳಗೆ ಇಳಿಸಬೇಕು. ಅದಕ್ಕಾಗಿ ಏನೆಲ್ಲ ಪ್ಲಾನಿಂಗ್ ಮಾಡಬೇಕು ಅನ್ನುವಂತಹ ಪ್ಲಾನಿಂಗ್ ಅನ್ನ ಮಾಡಿದ್ದು ಪಾಕಿಸ್ತಾನದ ISI ಅನ್ನುವಂತಹ ಮಾಹಿತಿಗಳು ಈಗ ಹೊರಬೀಳ್ತಾ ಇದೆ. ದುಬೈನಲ್ಲಿ ಕುಳಿತುಕೊಂಡು ಈ ಪ್ಲಾನಿಂಗ್ ಮಾಡಿದ್ರು. ಬಾಂಗ್ಲಾದಲ್ಲಿ ಯಾವ ರೀತಿಯ ಹಿಂಸಾತ್ಮಕ ವಾತಾವರಣ ನಿರ್ಮಾಣ ಮಾಡಬೇಕು, ಅಲ್ಲಿನ ಪ್ರಧಾನಿ ವಿರುದ್ಧ ಯಾವ ರೀತಿ ಅಪಪ್ರಚಾರ ಮಾಡಬೇಕು, ಏನೆಲ್ಲ ಮಾಡಬೇಕು ಅಂತ ದುಬೈನಲ್ಲಿ ಕುಳಿತುಕೊಂಡು ಪಾಕಿಸ್ತಾನದ ISI ಏಜೆಂಟ್ಗಳು ಹಾಗೂ ಚೀನಾ ಕೂಡ ಇದರಲ್ಲಿ ಕೈವಾಡ ಇದೆ ಅನ್ನುವಂಥ ಮಾಹಿತಿಗಳು ಬರ್ತಾ ಇದೆ.
ಒಂದೇ ಒಂದು ಕಾರಣಕ್ಕಾಗಿ ಬಾಂಗ್ಲಾದೇಶದ ಈಗಿನ ಪ್ರಧಾನಿ, ಅಂದರೆ ಈಗ ಮಾಜಿ ಪ್ರಧಾನಿ ಆಗಿದ್ದಾರಲ್ಲ ಶೇಖ್ ಹಸೀನಾ ಅವರು, ಭಾರತದ ಜೊತೆ ಚೆನ್ನಾಗಿರುವ ಸಂಬಂಧವನ್ನು ಹೊಂದಿದ್ದಾರೆ, ಭಾರತದ ಜೊತೆ ಆಪ್ತವಾಗಿದ್ದಾರೆ. ಹಾಗಾಗಿ ಈ ಸಂಬಂಧವನ್ನು ಮುರಿಬೇಕು ಅನ್ನುವ ಕಾರಣಕ್ಕಾಗಿ ಪಾಕಿಸ್ತಾನದ ISI ಇವತ್ತು ಏನು ಬಾಂಗ್ಲಾದೇಶದಲ್ಲಿ ಆಗ್ತಾ ಇದೆಯಲ್ಲ ಆ ಹಿಂಸೆಗೆ ಪ್ರಚೋದನೆ ಕೊಟ್ಟಿದ್ದು ಅಥವಾ ಅದನ್ನು ಪ್ಲಾನಿಂಗ್ ಮಾಡಿಕೊಂಡಿದ್ದು ಪಾಕಿಸ್ತಾನದ ISI ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಯಾವ ರೀತಿಯೆಲ್ಲ ಪ್ಲಾನ್ ಮಾಡಿದ್ರು? ಮೊದಲು ಚುನಾವಣೆಯನ್ನೇ ಬಹಿಷ್ಕಾರ ಮಾಡಲಾಯಿತು. ನಿಮಗೆಲ್ಲ ಗೊತ್ತು, ಚುನಾವಣೆಯಾಗಿ ತುಂಬ ಸಮಯ ಆಗಲಿಲ್ಲ ಬಾಂಗ್ಲಾದೇಶದಲ್ಲಿ. ಬಾಂಗ್ಲಾದೇಶದಲ್ಲಿ ಚುನಾವಣೆ ಆಗುವಂಥ ಸಂದರ್ಭದಲ್ಲಿ ವಿರೋಧ ಪಕ್ಷಗಳು ಯಾರು ಕೂಡ ಚುನಾವಣೆಗೆ ಸ್ಪರ್ಧೆ ಮಾಡಲೇ ಇಲ್ಲ. ಚುನಾವಣೆಯಲ್ಲಿ ಭ್ರಷ್ಟಾಚಾರ ನಡೆದಿದೆ, ಹಾಗಾಗಿದೆ, ಹೀಗಾಗಿದೆ, ಏಕಪಕ್ಷೀಯ ಚುನಾವಣೆ ಅನ್ನುವಂಥ ಕಾರಣಗಳನ್ನೆಲ್ಲ ನೀಡಿ ಚುನಾವಣೆಯನ್ನು ವಿರೋಧ ಪಕ್ಷಗಳು ಬಹಿಷ್ಕಾರ ಮಾಡಿತ್ತು. ಅವ್ರಿಗೆ ಗೆಲ್ಲೋದಕ್ಕಾಗೋದಿಲ್ಲ ಅನ್ನೋದು ಕೂಡ ಅವ್ರಿಗೆ ಗೊತ್ತಿತ್ತು. ಮತ್ತೊಂದು ಕಡೆ ಹೇಗಾದರೂ ಮಾಡಿ ಪ್ರಧಾನಿ ಅವರಿಗೆ ಅಪಪ್ರಚಾರ ಮಾಡಬೇಕು ಅನ್ನುವಂಥ ದೃಷ್ಟಿ ಕೂಡ ಅವರಲ್ಲಿತ್ತು. ಅದರ ಹಿಂದೆ ಪಾಕಿಸ್ತಾನದ ಕೈವಾಡ ಇತ್ತು. ಹೀಗಾಗಿ ಮೊದಲು ಅದನ್ನು ಮಾಡ್ತಾರೆ, ನಂತರ ಈ ಮೀಸಲಾತಿಯ ವಿಚಾರಗಳನ್ನು ಇಟ್ಕೊಳ್ತಾರೆ, ಅಪಪ್ರಚಾರಗಳನ್ನು ಶುರು ಮಾಡ್ತಾರೆ, ವಿದ್ಯಾರ್ಥಿಗಳನ್ನು ಪ್ರಚೋದನೆ ಮಾಡ್ತಾರೆ. ಆ ಎಲ್ಲ ಪ್ಲ್ಯಾನಿಂಗ್ನಲ್ಲಿ ಈಗ ಪಾಕಿಸ್ತಾನ ಯಶಸ್ವಿಯಾಗಿದೆ, ಚೀನಾ ಕೂಡ ಅದರಲ್ಲಿ ಯಶಸ್ವಿಯಾಗಿದೆ. ಬಾಂಗ್ಲಾದೇಶ ಇವತ್ತು ಯಾವ ರೀತಿ ಆಗಿದೆ ಅನ್ನೋದು ನಿಮ್ಗೆ ಗೊತ್ತಿರ್ಬೋದು. ಏನೋ ಒಂದು ಬೆಳವಣಿಗೆ ಆಗ್ತಾ ಇತ್ತು, ಅಂತಹ ಬೆಳವಣಿಗೆಯನ್ನು ಅದಕ್ಕೆ ಸಹಿಸ್ಕೊಳ್ಳೋದಕ್ಕಾಗಲಿಲ್ಲ. ಬೆಳವಣಿಗೆಯನ್ನು ಸಹಿಸ್ಕೊಳ್ಳೋದಕ್ಕಾಗಲಿಲ್ಲ ಅನ್ನೋದಕ್ಕಿಂತ ಭಾರತದ ಜೊತೆಗಿನ ಆಪ್ತ ಸ್ನೇಹವನ್ನು ಪಾಕಿಸ್ತಾನಕ್ಕೆ ಸಹಿಸ್ಕೊಳ್ಳಿಕ್ಕಾಗಲಿಲ್ಲ. ಪಾಕಿಸ್ತಾನ ಬೇರೆಲ್ಲ ಏನು ಮಾಡುತ್ತೋ ಗೊತ್ತಿಲ್ಲ, ಒಂದು ದೇಶವನ್ನು ಯಾವ ರೀತಿ ಹಾಳು ಮಾಡಬೇಕು ಅನ್ನೋದು ಅದಕ್ಕೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಈಗ ಬಾಂಗ್ಲಾದಲ್ಲಿ ಅಧಿಕಾರಕ್ಕೆ ನೆಕ್ಸ್ಟ್ ಬರುವಂಥ ಪಾರ್ಟಿಗಳಲ್ಲಿ ಬಾಂಗ್ಲಾದ ನ್ಯಾಷನಲ್ ಪಾರ್ಟಿ ಅನ್ನೋದಿದೆ, ಅದು ಪಾಕಿಸ್ತಾನಕ್ಕೆ ಆಪ್ತವಾಗಿರುವಂಥ ಪಾರ್ಟಿ. ಒಂದು ವೇಳೆ ಆ ಪಾರ್ಟಿ ಅಧಿಕಾರಕ್ಕೆ ಬಂದರೆ ಪಾಕಿಸ್ತಾನ ಹಾಗೂ ಬಾಂಗ್ಲಾದ ಸ್ನೇಹ ಮತ್ತೆ ಉತ್ತಮಗೊಳ್ಳುತ್ತೆ, ಬಾಂಗ್ಲಾ ಹಾಗೂ ಭಾರತದ ನಡುವಿನ ಸಂಬಂಧ ದೂರ ದೂರವಾಗುತ್ತೆ. ಪಾಕಿಸ್ತಾನಕ್ಕೆ ಬೇಕಾಗಿದ್ದು ಇದೇ. ಏನೋ ಒಂದು ಪ್ಲ್ಯಾನ್ ಮಾಡಿ ಅದರಲ್ಲಿ ಯಶಸ್ವಿಯಾಗಿದೆ. ಆದರೆ ಬಾಂಗ್ಲಾ ಅನ್ನುವಂಥ ಬೆಳೆಯುತ್ತಿದ್ದ ದೇಶವನ್ನು ತನ್ನ ದೇಶದಂತೆ ಪಾತಾಳಕ್ಕೆ ದೂಡಿದೆ ಅನ್ನೋದು ಕೂಡ ಸತ್ಯ. ಬಾಂಗ್ಲಾವನ್ನು ಕಟ್ಟಿದಂತಹ, ಬಾಂಗ್ಲಾಗೆ ಸ್ವಾತಂತ್ರ್ಯ ಕೊಡೋದಕ್ಕೆ ಹೋರಾಟ ಮಾಡಿದಂತಹ ಅಲ್ಲಿನ ಸಂಸ್ಥಾಪಕನ ಪ್ರತಿಮೆಯನ್ನೇ ಯಾವ ರೀತಿ ಕೆಳಗೆ ಬೀಳಿಸಿದ್ದಾರೆ ಅನ್ನುವಂಥ ಚಿತ್ರಣಗಳನ್ನು ನೀವೆಲ್ಲ ನೋಡಿರಬಹುದು. ಅಷ್ಟರ ಮಟ್ಟಿಗೆ ವಿದ್ಯಾರ್ಥಿಗಳು ದಂಗೆ ಎದ್ದಿದ್ದಾರೆ ಅಂದರೆ ಅಲ್ಲಿ ಯಾವ ರೀತಿಯ ಪ್ರಚೋದನೆ ಆಗಿರಬಹುದು ಅನ್ನೋದನ್ನು ಕೂಡ ನಾವು ಅರ್ಥಕೊಳ್ಬೇಕು. ಅದೇನೇ ಇರಲಿ, ಪಾಕಿಸ್ತಾನ ಯಶಸ್ವಿಯಾಗಿದೆ, ಅವರ ಪ್ಲ್ಯಾನಿಂಗ್ ಕೂಡ ಯಶಸ್ವಿಯಾಗಿದೆ. ಚೀನಾ ಪಾಕಿಸ್ತಾನ ಸೇರಿಕೊಂಡು ದುಬೈನಲ್ಲಿ ಮಾಡಿದಂತಹ ಆ ಪ್ಲ್ಯಾನಿಂಗ್ ಸಕ್ಸಸ್ ಆಗಿದೆ. ಬಾಂಗ್ಲಾದೇಶದಲ್ಲಿ ಮಧ್ಯಂತರ ಸರ್ಕಾರ ಬಂದಿದೆ. ಅದಕ್ಕೆ ನೊಬೆಲ್ ಪ್ರಶಸ್ತಿ ಪುರಸ್ಕೃತರು ಈಗ ಸದ್ಯದ ಮಟ್ಟಿಗೆ ಅಧ್ಯಕ್ಷರಾಗಿರ್ತಾರೆ. ಆನಂತರ ಮಧ್ಯಂತರ ಚುನಾವಣೆ ನಡೆಯುತ್ತೆ. ಅದರಲ್ಲಿ ಯಾವ ಪಕ್ಷ ಗೆಲುವು ಸಾಧಿಸುತ್ತೋ ಅವರು ಅಧಿಕಾರವನ್ನು ವಹಿಸಿಕೊಳ್ತಾರೆ. ಶೇಖ್ ಹಸೀನಾ ಅವರ ಪಕ್ಷ ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದು ಅನುಮಾನ. ಕಾರಣ ಅವರು ಎಲ್ಲಿ ನೆಲೆ ನಿಲ್ತಾರೆ ಅನ್ನೋದು ಗೊತ್ತಿಲ್ಲ. ಮತ್ತೆ ಪುನಃ ಅವರು ಬಾಂಗ್ಲಾದೇಶಕ್ಕೆ ಹೋಗೋದಕ್ಕಾಗೋದಿಲ್ಲ. ಹೀಗಾಗಿ ಅವರ ಪಕ್ಷವಂತೂ ಮುಂದಿನ ಚುನಾವಣೆಯಲ್ಲಿ ನಿಲ್ಲೋದಕ್ಕಾಗೋದಿಲ್ಲ. ಅಲ್ಲಿ ನ್ಯಾಷನಲ್ ಪಾರ್ಟಿ ಇದೆ, ಅದು ಪಾಕಿಸ್ತಾನಕ್ಕೆ ಬೆಂಬಲ ನೀಡುವಂಥ ಪಾರ್ಟಿ. ಆ ಪಾರ್ಟಿಯ ಮುಂದೆ ಬಾಂಗ್ಲಾದಲ್ಲಿ ಅಧಿಕಾರಕ್ಕೆ ಬರ್ಬೋದು. ಆದರೆ ಬಾಂಗ್ಲಾ ಬೆಳವಣಿಗೆಯಾದ ಹಂತ ಇದೆಯಲ್ಲ, ಮತ್ತೆಂದೂ ಕೂಡ ಆ ಬೆಳವಣಿಗೆಯ ಹಂತಕ್ಕೆ ಬರೋದಕ್ಕೆ ಸಾಧ್ಯವಿಲ್ಲ. ಅದನ್ನು ಬರೋದಕ್ಕೆ ಪಾಕಿಸ್ತಾನವೂ ಕೂಡ ಬಿಡೋದಿಲ್ಲ. ಅದು ಬಾಂಗ್ಲಾಗೂ ಕೂಡ ಅಥವಾ ಈಗಿನ ಬಾಂಗ್ಲಾದ ರಾಜಕಾರಣಿಗಳಿಗೂ ಕೂಡ ಅರ್ಥವಾಗುವುದಿಲ್ಲ. ಬಾಂಗ್ಲಾದ ಈ ಪರಿಸ್ಥಿತಿ ಬಗ್ಗೆ, ಪಾಕಿಸ್ತಾನದ ಈ ಕುತಂತ್ರದ ಪ್ಲಾನಿಂಗ್ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ.